ಹಾಸನದಲ್ಲಿ ಗಣೇಶ ವಿಸರ್ಜನೆಯ ವೇಳೆ ಘೋರ ದುರಂತ. ಭೀಕರ ಘಟನೆಯಲ್ಲಿ ಬಳ್ಳಾರಿಯ ಪ್ರವೀಣ್ ದುರ್ಮರಣ ಹೊಂದಿರೋದು. ಬಳ್ಳಾರಿಯ ನಾಗಲಕೆರೆ ಬಡಾವಣೆಯಲ್ಲಿರುವಂತಹ ಪ್ರವೀಣ್ ಮನೆ ಮುಗಿಲು ಮುಟ್ಟಿದ ಮೃತ ಪ್ರವೀಣ್ ಕುಟುಂಬಸ್ಥರ ಆಕ್ರಂದನ. ಪ್ರವೀಣ್ ಕುಮಾರ್ ಅಂತಿಮ ದರ್ಶನವನ್ನ ಪಡೆದಿದ್ದಾರೆ ಬಿ ಶ್ರೀರಾಮುಲು. ಮೃತ ಪ್ರವೀಣ್ ಕುಟುಂಬಸ್ಥರಿಗೆ ರಾಮುಲು ಇದೇ ಸಂದರ್ಭದಲ್ಲಿ ಸಾಂತ್ವನ ಹೇಳಿದ್ದಾರೆ. ಪ್ರವೀಣ್ ಕುಮಾರ್ ಬಡತನದಲ್ಲಿ ಬೆಳೆದ ಹುಡುಗ, ಸರ್ಕಾರದ ಪರಿಹಾರ ಹೋದ ಜೀವ ವಾಪಸ್ ತರೋದಿಲ್ಲ. ಮೃತರ ಕುಟುಂಬಕ್ಕೆ ರಾಜ್ಯ ಸರ್ಕಾರ ಆಸರೆ ಆಗಬೇಕು. ಮೃತರ ಕುಟುಂಬಸ್ಥರಿಗೆ ತಲಾ ಹತ್ತು ಲಕ್ಷ ಪರಿಹಾರ ನೀಡಬೇಕು. ರಾಜ್ಯ ಸರ್ಕಾರಕ್ಕೆ ಮಾಜಿ ಸಚಿವ ಶ್ರೀರಾಮುಲು ಒತ್ತಾಯ ಮಾಡಿದ್ದಾರೆ.
ಇನ್ನೊಂದು ಎರಡು ಮೂರು ತಿಂಗಳ ಒಳಗಡೆ ನಂದು ಮುಗುತ ಮುಕ್ತಾಯ ಆಗುತ್ತೆ. ತಾಯಿ, ನಾನು ಇಂಜಿನಿಯರ್ ಆದ್ರಿಗಿನ ನಿನ್ನ ಗುಡಿಸಲದಲ್ಲಿದ್ದಂಥವ್ರನ್ನ ನಾನೇನು ಇವತ್ತು ಜೀವನ ಮಾಡಿದ್ದೀನೋ ಪುನಃ ನಮ್ಮ ಕುಟುಂಬ ಸುಧಾರಣೆ ಆಗುತ್ತೆ ಅನ್ನೋಂಥ ಮಾತನ್ನು ಕೂಡ ಪ್ರ ನಮ್ಮ ಪ್ರವೀಣ್ ಕುಮಾರ್ ಅವರು ಹೇಳ್ತಾ ಇದ್ರಂತೆ. ಹಂಗ ಆ ತಾಯಿ ಬಿಕ್ಕಿ ಬಿಕ್ಕಿ ಅಳ್ತಾ ಇದ್ಲು. ಯಾಕಂದ್ರೆ ನಾವಂತೂ ಪ್ರವೀಣ್ ಕುಮಾರ್ ಅಂತೂ ತಂದು ಕೊಡಕ್ಕಾಗಲ್ಲ. ಸರ್ಕಾರ ಇವತ್ತು ಏನು ಮುಖ್ಯಮಂತ್ರಿಗಳ ಪರಿಹಾರ ನಿಧಿಯಿಂದ ಐದು ಲಕ್ಷ ರೂಪಾಯಿ ಕೊಟ್ಟಿದೆ. ಪ್ರಧಾನಮಂತ್ರಿಗಳ ಪರಿಹಾರ ಹಣದಿಂದ ಎರಡು ಲಕ್ಷ ರೂಪಾಯಿ ಕೇಂದ್ರ ಸರ್ಕಾರ ಎರಡು ಲಕ್ಷ ರೂಪಾಯಿ ಕೂಡ ಕೊಟ್ಟಿದೆ. ಹಂಗಾಗಿ ನಾನು ಮುಖ್ಯಮಂತ್ರಿಗಳ ನಾನು ವಿನಂತಿ ಮಾಡ್ಕೊಂತೀನಿ. ಯಾಕಂದ್ರೆ ಸತ್ತವರೆಲ್ಲ ಕೂಡ ಯುವಕರಾಗಿರೋ ಕಾರಣ, ಬಹಳ ಬಡವರು ಇರೋ ಇರುವಂತ ಪ್ರದೇಶದಲ್ಲಿದ್ದಂಥ ಜನರಾಗಿರೋ ಕಾರಣ ದಯವಿಟ್ಟು ನಾನು ಮುಖ್ಯಮಂತ್ರಿಗಳನ್ನ ರಿಕ್ವೆಸ್ಟ್ ಮಾಡ್ತೀನಿ. ಏನೋ ಹತ್ತು ಮಂದಿ ಏನು ಜೀವನ ಕಳ್ಕೊಂಡಿದ್ದಾರೋ ಅವ್ರಿಗೆ ದಯವಿಟ್ಟು ಒಂದು ಹತ್ತು ಲಕ್ಷ ರೂಪಾಯಿ ಪರಿಹಾರವನ್ನು ಕೊಟ್ಟರೆ ಅವ್ರ ಕುಟುಂಬಕ್ಕೆ ಎಲ್ಲೋ ಒಂದು ಕಡೆ ಸುಧಾರಣೆ ಆಗ್ಲಿಕ್ಕೆ ಆಗುತ್ತೆ, ಅವ್ರ ಕುಟುಂಬ ನಡೆಸ್ಲಿಕ್ಕೆ ಅನುಕೂಲ ಆಗುತ್ತೆ. ಹಂಗಾಗಿ ನಾನು ಮುಖ್ಯಮಂತ್ರಿಗಳನ್ನ ರಿಕ್ವೆಸ್ಟ್ ಮಾಡ್ಕೊಂತೀನಿ, ದಯವಿಟ್ಟು ಮುಖ್ಯಮಂತ್ರಿಗಳೇ, ತಾವು ಬಡವ್ರ ಬಗ್ಗೆ ಕಳಕಳಿದ್ದಂಥ ಒಬ್ಬ ನಾಯಕರಿದ್ರಿ, ದಯವಿಟ್ಟು ನನಗೆಲ್ಲ ಸತ್ತಂತ ಹತ್ತು ಮಂದಿ ಕುಟುಂಬಸ್ಥರು ಯಾರು ಸತ್ತಿದಾರೋ ಅವ್ರಿಗೊಂದು ಹತ್ತು ಲಕ್ಷ ರೂಪಾಯಿ ಪರಿಹಾರವನ್ನು ಕೊಡ್ರಿ ಅಂತೇಳಿ ನಾನು ಸರ್ಕಾರಕ್ಕೆ ಒತ್ತಾಯವನ್ನು ಕೂಡ ಮಾಡ್ತೀನಿ. ಇನ್ನೊಂದು ಎರಡು ಮೂರು ತಿಂಗಳ ಒಳಗಡೆ ನಂದು ಮುಗುತ ಮುಕ್ತಾಯ ಆಗುತ್ತೆ. ತಾಯಿ, ನಾನು ಇಂಜಿನಿಯರ್ ಆದ್ರಿಗಿನ ನಿನ್ನ ಗುಡಿಸಲದಲ್ಲಿದ್ದಂಥವ್ರನ್ನ ನಾನೇನು ಇವತ್ತು ಜೀವನ ಮಾಡಿದ್ದೀನೋ ಪುನಃ ನಮ್ಮ ಕುಟುಂಬ ಸುಧಾರಣೆ ಆಗುತ್ತೆ ಅನ್ನೋಂಥ ಮಾತನ್ನು ಕೂಡ ಪ್ರ ನಮ್ಮ ಪ್ರವೀಣ್ ಕುಮಾರ್ ಅವರು ಹೇಳ್ತಾ ಇದ್ರಂತೆ. ಹಂಗ ಆ ತಾಯಿ ಬಿಕ್ಕಿ ಬಿಕ್ಕಿ ಅಳ್ತಾ ಇದ್ಲು. ಯಾಕಂದ್ರೆ ನಾವಂತೂ ಪ್ರವೀಣ್ ಕುಮಾರ್ ಅಂತೂ ತಂದು ಕೊಡಕ್ಕಾಗಲ್ಲ. ಸರ್ಕಾರ ಇವತ್ತು ಏನು ಮುಖ್ಯಮಂತ್ರಿಗಳ ಪರಿಹಾರ ನಿಧಿಯಿಂದ ಐದು ಲಕ್ಷ ರೂಪಾಯಿ ಕೊಟ್ಟಿದೆ. ಪ್ರಧಾನಮಂತ್ರಿಗಳ ಪರಿಹಾರ ಹಣದಿಂದ ಎರಡು ಲಕ್ಷ ರೂಪಾಯಿ ಕೇಂದ್ರ ಸರ್ಕಾರ ಎರಡು ಲಕ್ಷ ರೂಪಾಯಿ ಕೂಡ ಕೊಟ್ಟಿದೆ. ಹಂಗಾಗಿ ನಾನು ಮುಖ್ಯಮಂತ್ರಿಗಳ ನಾನು ವಿನಂತಿ ಮಾಡ್ಕೊಂತೀನಿ.
ಯಪ್ಪ ನೋಡಯ್ಯ, ಯಪ್ಪ ನೋಡಪ್ಪ, ಒಂದ್ಸರಿ ಕಣ್ಣು ನೋಡಯ್ಯ, ಯಪ್ಪ ನೀನೇ. ಯಪ್ಪ, ಯಪ್ಪ.